ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಈ ದಿನ ನಾನು ಒಂದು ಒಳ್ಳೆಯ ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಅದರಲ್ಲೂ ವಾರಾಹಿ ದೇವಿಯ ಮೂಲ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಪವರ್ಫುಲ್ ಮಂತ್ರ ಅಂತ ಹೇಳ್ಬೋದು. ಅದ್ರ ಜೊತೆ ನಾನು ಒಂದು ರೆಮಿಡಿನೂ ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಕೂಡ ಮಾಡಿಕೊಂಡು ನೀವು ಈ ಮೂಲ ಮಂತ್ರವನ್ನು ಜಪಿಸೋದ್ರಿಂದ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ಇಷ್ಟು ದಿನ ಏನು ನೀವು ತುಂಬಾ ಕಷ್ಟಪಡ್ತಾ ಇರ್ತೀರ ನೋಡಿ, ಆ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಆರ್ಥಿಕ ಪರಿಸ್ಥಿತಿ ತುಂಬಾ ಸುಧಾರಿಸುತ್ತೆ. ಇನ್ನು ನೀವು ಸಾಲ ತುಂಬಾ ಜಾಸ್ತಿ ಆಗಿದೆ ಅನ್ನೋರು, ಹಾಗೆಯೇ ನಾನು ಬಂಗಾರ ಏನೆಲ್ಲ ನಾನು ಅಡ ಇಟ್ಟು ತುಂಬ ವರ್ಷಗಳಾಯಿತು, ಏನೇ ಅಂದರೂ ಬಿಡಿಸ್ಕೊಳಕ್ಕೆ ಆಗ್ತಾ ಇಲ್ಲ ಅನ್ನೋರು ಕೂಡ, ಅಥವಾ ನಾನು 1 ಗ್ರಾಮ್ ಬಂಗಾರ ಹೊಸ್ದಾಗಿ ತೊಗೊಳಕ್ಕೆ ಆಗ್ತಾ ಇಲ್ಲ ಅನ್ನೋರು ಈ ರೆಮಿಡಿನ ಮಾಡ್ಕೊಬೋದು. ಇನ್ನು ನಾನು ಎಷ್ಟೇ ದುಡಿದ್ರೂ ನನಗೆ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ನೀರಿನ ಥರ ಖರ್ಚಾಗ್ತಾ ಇದೆ, ನನಗೆ ಲಕ್ಷಗಟ್ಟಲೆ ಬರುತ್ತೆ ಆದರೂ ನನಗೆ ಹಣ ಕೈಯಲ್ಲಿ ನಿಲ್ತಾ ಇಲ್ಲ. ಇನ್ನು ಮನೇಲಿ ನೋಡಿದ್ರೆ ಮನಃಶಾಂತಿನೇ ಇಲ್ಲ ನನಗೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದೇ ಇಲ್ಲ. ಹೊರಗಡೆ ಎಲ್ಲ ಚೆನ್ನಾಗೇ ಇರ್ತೀನಿ, ಆದರೆ ಮನೆಗೆ ಬಂದ ತಕ್ಷಣ ಏನೋ ಜಗಳಗಳು ಶುರು ಆಗೋದಾಗಲಿ, ಅಥವಾ ಮನೇಲಿ ಬಂದ ತಕ್ಷಣ ನನಗೆ ನೆಮ್ಮದಿನೇ ಇಲ್ಲ, ಮನೇಲಿ ಒಳ್ಳೆ ನಿದ್ದೆ ಬರ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ನಮ್ಮ ನಮ್ಮ ಮಧ್ಯೆನೇ ಪ್ರತಿದಿನ ಜಗಳ ಆಗ್ತಾ ಇರುತ್ತೆ. ಅಪ್ಪ ಅಮ್ಮನ ನಡುವೆ ಇರ್ಬೋದು, ಗಂಡ ಹೆಂಡತಿ ನಡುವೆ ಇರ್ಬೋದು, ಅಥವಾ ಅಪ್ಪ ಮಕ್ಕಳು, ಗಂಡ ಹೆಂಡತಿ, ಹಾಗೆಯೇ ಅಕ್ಕ ತಮ್ಮ, ಈ ರೀತಿಯಾಗಿ ಬರೀ ಜಗಳಗಳೇ ಆಗ್ತಾ ಇರುತ್ತೆ ಮನೇಲಿ ಅನ್ನೋರು ಕೂಡ ಈ ರೆಮಿಡಿನ ಮಾಡ್ಕೊಬೋದು ಸ್ನೇಹಿತರೆ. ಇನ್ನು ವ್ಯಾಪಾರ ಮಾಡ್ತಾ ಇದ್ದೀನಿ, ನನಗೆ ವ್ಯಾಪಾರ ಚೆನ್ನಾಗಿ ಆಗ್ತಾ ಇಲ್ಲ, ಮುಂಚೆ ಚೆನ್ನಾಗೇ ಆಗ್ತಾ ಇತ್ತು, ಆದರೆ ಇದ್ದಕ್ಕಿದ್ದಂಗೆ ವ್ಯಾಪಾರ ಡಲ್ ಆಗಿದೆ ಅನ್ನೋರು ಈ ರೆಮಿಡಿನ ಮಾಡ್ಕೊಬೋದು. ಯಾವ ಸಮಯದಲ್ಲಿ ಮಾಡ್ಕೊಬೇಕು ಅನ್ನೋದಾದರೆ ಸ್ನೇಹಿತರೆ, ಈ ದಿನ ಪಂಚಮಿ ಇದೆ, ಅದರಲ್ಲೂ ಭಾನುವಾರ ಪಂಚಮಿ ಬಂದಿರೋದು ಮತ್ತಷ್ಟು ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ನೀವು ಈ ರೆಮಿಡಿನ ಮಾಡ್ಕೊಬೇಕಾಗತ್ತೆ. ಇನ್ನು ನಾವು ಯಾವ್ಯಾವ ದಿನ ಮಾಡ್ಕೊಬೋದು ಈ ರೆಮಿಡಿ ಅನ್ನೋದಾದರೆ, ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ವಾರಾಹಿ ದೇವಿಯನ್ನು ನೆನೆದು ನೀವು ಈ ರೆಮಿಡಿನ ಮಾಡ್ಕೊಬೋದು. ಅಕಸ್ಮಾತ್ ಇವತ್ತು ಮಾಡೋಕ್ಕಾಗಲಿಲ್ಲ ಅಂದರೆ ನೆಕ್ಸ್ಟು ನೀವು ಈ ದಿನಗಳಲ್ಲಿ ಮಾಡ್ಕೊಬೋದು ಸ್ನೇಹಿತರೆ. ಹಾಗಾಗಿ ಸಾಯಂಕಾಲ 5:30ಗೆ ನೀವು ಅಂದರೆ ಗೋಧೂಳಿ ಸಮಯದಲ್ಲಿ ದೀಪ ಹಚ್ತೀರಲ್ಲ, ಹಾಗಾಗಿ ಮನೆಯಲ್ಲಿ ನೀವು ದೀಪ ಹಚ್ಚಿ ಮತ್ತು ತುಳಸಿ ಕಟ್ಟೆ ಮುಂದೆನೂ ದೀಪ ಹಚ್ಚಬೇಕಾಗತ್ತೆ. ನಂತರ ನೀವು ದೇವರ ಮನೆಯಲ್ಲೇ ಕೂತ್ಕೊಂಡು ಈ ರೆಮಿಡಿನ ಮಾಡ್ಕೊಬೋದು. ಏನು ಮಾಡ್ಕೊಬೇಕು ಅನ್ನೋದಾದರೆ, ಒಂದು ತಾಮ್ರದ ಚೆಂಬು ಅಥವಾ ಹಿತ್ತಾಳೆ ಬೆಳ್ಳಿ ಚೆಂಬು ತೊಗೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಸ್ಟೀಲು ಪ್ಲಾಸ್ಟಿಕ್ಕು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಈ ರೀತಿಯಾಗಿ ಒಂದು ತಾಮ್ರದ ಚೆಂಬು ತೊಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ಹಾಕ್ಕೊಬೇಕಾಗತ್ತೆ. ಶುದ್ಧವಾದ ನೀರನ್ನು ಹಾಕ್ಕೊಂಡು ಅದಕ್ಕೆ 2 ಚಿಟಿಕೆ ಆಗಷ್ಟು ಅರಿಶಿಣ, 1 ಇಡಿ ಆಗಷ್ಟು ನೀವು ಕಲ್ಲುಪ್ಪನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ಪುಡಿ ಉಪ್ಪು ಹಾಕಕ್ಕೆ ಹೋಗ್ಬೇಡಿ, ನೀವು ಕಲ್ಲುಪ್ಪನ್ನೇ ಹಾಕಬೇಕಾಗತ್ತೆ. 2 ಚಿಟಿಕೆ ಅರಿಶಿಣ, 1 ಇಡಿ ಆಗಷ್ಟು ಕಲ್ಲುಪ್ಪನ್ನು ಆ ಚೆಂಬಲ್ಲಿ ಹಾಕಬೇಕಾಗತ್ತೆ, ಆ ನೀರಲ್ಲಿ ಹಾಕಬೇಕಾಗತ್ತೆ. ನಂತರ ನೀವು ಆ ಕೈಯಲ್ಲಿ, ಎರಡೂ ಕೈಯಲ್ಲೂ ಆ ಚೆಂಬನ್ನು ಹಿಡ್ಕೊಂಡು ದೇವ್ರ ಮನೆಯಲ್ಲಿ ಕೂತ್ಕೊಂಡು ನೀವು ವಾರಾಹಿ ದೇವಿಯನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ನೀವು ಆ ಚೆಂಬಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ವಾರಾಹಿ ದೇವಿಯನ್ನು ಆಹ್ವಾನ ಮಾಡಬೇಕಾಗತ್ತೆ, ಸಂಕಲ್ಪ ಮಾಡ್ಕೊಬೇಕಾಗತ್ತೆ ಸ್ನೇಹಿತರೆ. ನೀವು ಆ ಚೆಂಬನ್ನು ಎರಡೂ ಕೈಯಲ್ಲೂ ಹಿಡ್ಕೊಂಡು ನೀವು ಒಂದು ಮಣೆ ಚಾಪೆ ಮೇಲೆ ನೀವು ದೇವ್ರ ಮನೇಲೆ ಕೂತ್ಕೊಂಡು ನೀವು ವಾರಾಹಿ ದೇವಿಯನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ನಿಮ್ಮ ಏನು ಕಷ್ಟ ಆಗಲಿದೆ ಆ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಈ ಮಂತ್ರವನ್ನು, ವಾರಾಹಿ ದೇವಿಯ ಈ ಮೂಲ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಎಷ್ಟು ಸರಿ ಹೇಳ್ಬೇಕು ಅನ್ನೋದಾದರೆ 27 ಸಾರಿ ಈ ಮಂತ್ರವನ್ನು ಹೇಳ್ಬೇಕು ಸ್ನೇಹಿತರೆ. ಆ ಚೆಂಬು ಕೈಯಲ್ಲೇ ಹಿಡ್ಕೊಂಡು ಹೇಳ್ಬೇಕು. ಅಕಸ್ಮಾತ್ ನೀವು ಅದನ್ನು ಮೊದಲೇ ನೀವು ಬುಕ್ಕಲ್ಲೂ ಕೂಡ ಬರ್ಕೊಂಡು ಕೂಡ ನಂತರ ಹೇಳ್ಕೊಬೋದು. ನೀವು 27 ಸರಿ ಬರೆದ್ಬಿಟ್ಟು ನಿಮಗೆ ಹೇಳೋದಕ್ಕೆ ಈಸಿ ಆಗುತ್ತೆ. ನೀವು ಯಾಕೆ ಅಂತಂದರೆ ಚೆಂಬು ಕೈಯಲ್ಲಿ ಇಟ್ಕೊಂಡಿರ್ತೀರಲ್ಲ, ಆಗ ಹೇಳದೆ ನೀವು ಅದು ಕೌಂಟಿಂಗ್ ಬರಲ್ಲ. ಹಾಗಾಗಿ ನೀವು 27 ಸಾರಿ ಫಸ್ಟು ಪೇಪರಲ್ಲಿ ಬರೆದ್ಬಿಡಿ, ನಂತರ ಆ ಪೇಪರ ನೀವು ನೋಡಿಕೊಂಡು ಕೈಯಲ್ಲಿ ಚೆಂಬು ಹಿಡ್ಕೊಂಡು ನೀವು ಹೇಳ್ಕೊಬೇಕಾಗತ್ತೆ. ನಂತರ ಹೀಗಿದೆ ನೋಡಿ, ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ, ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ, ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಈ ರೀತಿಯಾಗಿ ನೀವು 27 ಸಾರಿ ಹೇಳ್ಕೊಬೇಕಾಗತ್ತೆ ಸ್ನೇಹಿತರೆ. ನಂತರ ನೀವು ಏನು ಮಾಡಬೇಕು ಅನ್ನೋದಾದರೆ, ಆ ಚೆಂಬಲ್ಲಿ ನೀರಿರುತ್ತಲ್ಲ, ಅದನ್ನು ನೀವು ಒಂದು ಹೂವು ಆಗಲಿ ಅಥವಾ ನಿಮ್ಮ ಮನೇಲಿ ಏನಾದರೂ ಮಾವಿನ ಸೊಪ್ಪು ಇತ್ತು, ಬೇವಿನ ಸೊಪ್ಪು ಇತ್ತು ಅಂದರೆ ಅದರಲ್ಲಿ ನೀವು ಆ ಚೆಂಬಲ್ಲಿ ಹತ್ಕೊಂಡು ಆ ನೀರನ್ನು ನೀವು ಮನೆಯೆಲ್ಲ ಪೂರ್ತಿಯಾಗಿ ಪ್ರೋಕ್ಷಣೆ ಮಾಡ್ಬೋದು. ಬಾತ್ರೂಮ್, ಟಾಯ್ಲೆಟ್ ಬಿಟ್ಟು ಎಲ್ಲ ಕಡೆ ಪ್ರೋಕ್ಷಣೆ ಮಾಡಬೇಕು. ಇನ್ನು ಅಕಸ್ಮಾತ್ ನಿಮಗೆ ಮಾವಿನ ಎಲೆ, ಬೇವಿನ ಎಲೆ ಸಿಗಲಿಲ್ಲ ಅಂತಂದರೆ ಹೂವು ಇರುತ್ತಲ್ಲ, ಹೂವನ್ನೇ ಇಟ್ಕೊಂಡು ನೀವು ಎಲ್ಲ ಕಡೆ ನಿಮ್ಮ ಮನೇಲಿ ಎಷ್ಟು ಬೆಡ್ರೂಮ್ ಇದೆ ಅಷ್ಟು ಬೆಡ್ರೂಮ್, 2 3 ಈ ರೀತಿಯಾಗಿ ಬೆಡ್ರೂಮ್ ಇದ್ದರೆ ಎಲ್ಲ ಬೆಡ್ರೂಮು, ಹಾಲು, ಅಡುಗೆ ಮನೆ, ಹಾಗೆಯೇ ದೇವ್ರ ಮನೆ ಮತ್ತು ಹೊರಗಡೆ ಎಲ್ಲ ನೀವು ಪ್ರೋಕ್ಷಣೆ ಮಾಡಬೇಕಾಗತ್ತೆ. ಇನ್ನು ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದರೆ ಆ ವ್ಯಾಪಾರ ಸ್ಥಳದಲ್ಲೂ ಕೂಡ ನೀವು ಈ ನೀರನ್ನು ತೊಗೊಂಡೋಗಿ ಪ್ರೋಕ್ಷಣೆ ಮಾಡಿದ್ರೆ ನಿಮಗೆ ವ್ಯಾಪಾರ ಚೆನ್ನಾಗಿ ಆಗೋದಕ್ಕೆ ಶುರು ಆಗುತ್ತೆ. ಅಂದರೆ ನಿಮಗೆ ಆ ವ್ಯಾಪಾರ ಅಂದರೆ ಜನರ ಆಕರ್ಷಣೆ ಅನ್ನೋದು ಆಗ್ತಾ ಹೋಗುತ್ತೆ. ಎಲ್ಲ ಕಡೆ ಪ್ರೋಕ್ಷಣೆ ಹಾಕಿದ್ದಾದಮೇಲೆ ನಮ್ಮ ಮೇಲೂ ಕೂಡ ನಾವು ಆ ನೀರನ್ನು ಪ್ರೋಕ್ಷಣೆ ಮಾಡ್ಕೊಬೇಕು. ಯಾಕೆ ಅಂತಂದರೆ ವಾರಾಹಿ ದೇವಿಯ ಮಂತ್ರವನ್ನು ಹೇಳ್ಕೊಂಡು ನಾವು ಅದನ್ನು ಕೈಯಲ್ಲಿ ಇಟ್ಕೊಂಡು ವಾರಾಹಿ ದೇವಿ ನಾವು ಸಂಕಲ್ಪ ಮಾಡ್ಕೊಂಡಿರ್ತೀರಿ. ಹಾಗಾಗಿ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಪ್ಪ ಅಂತ ನೀವು ಆ ಸಂಕಲ್ಪ ಮಾಡ್ಕೊಂಡಿರೋ ನೀರನ್ನು ನೀವು ಕೂಡ ಪ್ರೋಕ್ಷಣೆ ಮಾಡ್ಕೊಬೇಕಾಗತ್ತೆ. ಇನ್ನೇನಾದರೂ ಅಕಸ್ಮಾತ್ ಇನ್ನೂ ಜಾಸ್ತಿ ನೀರು ಉಳಿದಿತ್ತು ಅಂದರೆ ನೀವು ಆಚೆ ಚೆಲ್ಲಕ್ಕೆ ಹೋಗ್ಬೇಡಿ, ಯಾವುದಾದ್ರೂ ಗಿಡಕ್ಕೆ ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಿಮಗೆ ನಿಮ್ಮ ಏನು ಕಷ್ಟ ಆಗಲಿದೆ ಅತಿ ಶೀಘ್ರವಾಗಿ ನಿಮಗೆ ಆ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ವಾರಾಹಿ ದೇವಿನ ನಂಬಿ ನೀವು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡೋದ್ರಿಂದ ಖಂಡಿತ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ವಾರಾಹಿ ದೇವಿ ತುಂಬಾ ಪವರ್ಫುಲ್ ದೇವತೆ ಅಂತ. ಹಾಗಾಗಿ ನೀವು ವಾರಾಹಿ ದೇವಿಯನ್ನು ಅಮ್ಮ ಅಂತ ಕೇಳಿದ್ರೆ ಖಂಡಿತ ಅಮ್ಮ ನಿಮ್ಮ ಎಲ್ಲ ಕಷ್ಟಗಳನ್ನು, ನಿಮ್ಮ ಎಲ್ಲ ಕೋರಿಕೆಗಳನ್ನು ನೆರವೇರಿಸ್ತಾಳೆ. ಎಷ್ಟೋ ಜನಕ್ಕೆ ವಾರಾಹಿ ದೇವಿ ಒಳ್ಳೇದು ಮಾಡಿದ್ದಾಳೆ. ಹಾಗಾಗಿ ವಾರಾಹಿ ದೇವಿನ ನೆನೆದು ನೀವು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡಿ ಸ್ನೇಹಿತರೆ, ಖಂಡಿತ ಆಗುತ್ತೆ. ಹಾಗಾಗಿ ನೀವು ನಾನ್ ವೆಜ್ ತಿಂದು ಮತ್ತು ಪೀರಿಯಡ್ಸ್ ಆಗಿರೋರು ಮಾತ್ರ ಮಾಡೋಕ್ಕೋಗ್ಬೇಡಿ, ಬೇರೆ ಎಲ್ಲರೂ ಈ ರೆಮಿಡಿನ ಮಾಡ್ಕೊಳ್ಳಿ. ತುಂಬಾ ಈಸಿ ಇದೆ. ಅದರಲ್ಲೂ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಅದರಲ್ಲೂ ಭಾನುವಾರ ಅಷ್ಟಮಿ ಬಂದಿದೆ, ಇನ್ನಷ್ಟು ಒಳ್ಳೆಯ ದಿನಗಳು ಅಂತಲೇ ಹೇಳ್ಬೋದು.
ಹಾಗಾಗಿ ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಕೂಡ ವಾರಾಹಿ ದೇವಿಯಲ್ಲೇ ಬೇಡ್ಕೊತೀನಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಎಲ್ಲರ ಪರವಾಗಿ ನಾನು ಕೂಡ ಕೇಳ್ಕೊತೀನಿ. ಹಾಗಾಗಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ ಸ್ನೇಹಿತರೆ. Thank you.